ಹಲೋ ನಮಸ್ಕಾರ. ಥಿಯೇಟರ್ಗಳಲ್ಲಿ 50 ಕೋಟಿ ಕಲೆಕ್ಷನ್ ಅನ್ನು ಮಾಡಲಿರುವ ಉಪೇಂದ್ರ ಅವರ UI ಎನ್ನುವ ಸಿನಿಮಾ, ಹಾಗೆ ಗಣೇಶ್ ಅವರ ಹೊಸದಾದ ಸಿನಿಮಾದ ಅನೌನ್ಸ್ಮೆಂಟ್ ಮುಂತಾದ ಇಂದಿನ ಹಲವಾರು ಸಿನಿಮಾ ಸುದ್ದಿಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳುವ. ಹಾಗಾದ್ರೆ ಬನ್ನಿ ಇವತ್ತಿನ ಈ ವಿಡಿಯೋವನ್ನು ಶುರು ಮಾಡುವ. ಕಿಚ್ಚ ಸುದೀಪ್ ಅಭಿನಯದ ಮ್ಯಾಕ್ಸ್ ಎನ್ನುವ ಸಿನಿಮಾವು ಇದೀಗ ಥಿಯೇಟರ್ಗಳಲ್ಲಿ ದೊಡ್ಡ ಮಟ್ಟಿನ ಸದ್ದನ್ನೇ ಮಾಡ್ತಾ ಇದ್ದು, ಸಿನಿಮಾದ ತೆಲುಗು ಹಾಗೆ ತಮಿಳು ವರ್ಷನ್ ಇವತ್ತಿನಿಂದ ಥಿಯೇಟರ್ಗೆ ರಿಲೀಸ್ ಆಗಿದೆ. ಅಲ್ಲೂ ಕೂಡ ಒಳ್ಳೆಯ ಪಾಸಿಟಿವ್ ರೆಸ್ಪಾನ್ಸನ್ನೇ ಸಿನಿಮಾಕ್ಕೆ ಇದೀಗ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗ್ತಾ ಇದೆ. ಸಿನಿಮಾವು ಈಗಾಗಲೇ 2 ದಿವಸಗಳಲ್ಲಿ ಇದೀಗ 20 ಕೋಟಿಯ ಸನಿಹ ಕಲೆಕ್ಷನ್ ಅನ್ನು ಮಾಡಿದ್ದು, ಇವತ್ತಿನ ಕಲೆಕ್ಷನ್ ಅನ್ನು ಸೇರಿಸಿ ಸಿನಿಮಾವು 20 ಕೋಟಿ ಗಡಿಯನ್ನು ವಿಶ್ವದಾದ್ಯಂತ ಬಾಕ್ಸ್ ಆಫೀಸಿನಲ್ಲಿ ದಾಟಲಿದೆ. ಈ ಸಿನಿಮಾವು ಕರ್ನಾಟಕದಲ್ಲಿ ದೊಡ್ಡ ಸದ್ದನ್ನೇ ಮಾಡ್ತಾ ಇದ್ದು, ಮೊದಲ ದಿವಸ 2024ರ ಹೈಯೆಸ್ಟ್ ಫುಟ್ಬಾಲ್ ಸಿನಿಮಾ ಎನ್ನುವ ಖ್ಯಾತಿಯನ್ನು ಪಡೆದುಕೊಂಡಿತ್ತು ಈ ಸಿನಿಮಾ. ಬೆಂಗಳೂರು ಮಾತ್ರವಲ್ಲದೆ ಸಿನಿಮಾವು ಕರ್ನಾಟಕದಾದ್ಯಂತ ಎಲ್ಲ ಕಡೆಯಲ್ಲೂ ಕೂಡ ಇದೀಗ ಒಳ್ಳೆಯ ಸ್ಕ್ರೀನ್ನಲ್ಲೇ ಓಡ್ತಾ ಇದೆ. ಸಿನಿಮಾಕ್ಕೆ ಹೆಚ್ಚಾಗಿ ಇದೀಗ ಹೈ ಆಕ್ಯುಪೆನ್ಸಿ ಕಂಡು ಬರ್ತಾ ಇದೆ. ತಮಿಳು ನಟ ಅಜಿತ್ ಅವರ ಹೊಸದಾಗಿ ಥಿಯೇಟರ್ಗೆ ರಿಲೀಸ್ ಆಗ್ತಾ ಇರುವ ಸಿನಿಮಾ ವಿದಾ ಮುಯರ್ಚಿ ಎನ್ನುವ ಸಿನಿಮಾದ ಹೊಸದೊಂದು ಹಾಡು ಇದೀಗ ರಿಲೀಸ್ ಆಗಿ ಒಳ್ಳೆಯ ಸದ್ದನ್ನೇ ಮಾಡ್ತಾ ಇದೆ. ಅನಿರುದ್ಧ್ ರವಿಚಂದ್ರ ಅವರು ಸಿನಿಮಾಕ್ಕೆ ಸಂಗೀತ ನಿರ್ದೇಶನವನ್ನು ಮಾಡಿದ್ದು, ಸಿನಿಮಾದ ಟ್ರೇಲರ್ ಹೊಸ ವರ್ಷದ ಪ್ರಯುಕ್ತ ಡಿಸೆಂಬರ್ 31ಕ್ಕೆ ರಿಲೀಸ್ ಆಗುವ ಹೆಚ್ಚಿನ ಸಾಧ್ಯತೆಗಳಿವೆ. ಸಿನಿಮಾವನ್ನು ಮಹೇಶ್ ತಿರುಮಿನಿ ಎನ್ನುವರು ನಿರ್ದೇಶನ ಮಾಡಿದ್ದಾರೆ. ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ಅರ್ಜುನ್ ಸರ್ಜಾ, ತ್ರಿಷಾ ಕಾಣಿಸಿಕೊಂಡಿದ್ದಾರೆ. ಕನ್ನಡದಿಂದ ಔಟ್ ಆಫ್ ಸಿಲೆಬಸ್ ಎನ್ನುವ ಸಿನಿಮಾವು ಇವತ್ತು ಥಿಯೇಟರ್ಗೆ ರಿಲೀಸ್ ಆಗಿದೆ. ಅಚ್ಯುತ್ ಕುಮಾರ್, ಪ್ರದೀಪ್ ದೊಡ್ಡಯ್ಯ ಅವರು ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲೂ ಕೂಡ ಕಾಣಿಸಿಕೊಂಡಿದ್ದಾರೆ. ಇನ್ನು ದಿಯಾ ಸಿನಿಮಾದ ಮೂಲಕ ಸದ್ದನ್ನು ಮಾಡಿರುವ ನಿರ್ದೇಶಕ KS Ashok ಅವರ ಮುಂದಿನ ಸಿನಿಮಾವು ಇದೀಗ ತಯಾರಾಗ್ತಾ ಇದೆ. ಅಶೋಕ್ ಅವರ ಮುಂದಿನ ಸಿನಿಮಾದಲ್ಲಿ ನಾಯಕ ನಟನಾಗಿ ದೀಕ್ಷಿತ್ ಶೆಟ್ಟಿ ಅವರು ಕಾಣಿಸಿಕೊಳ್ತಿದ್ದಾರೆ. ದಿಯಾ ಸಿನಿಮಾದ ಬಳಿಕ ಈ ಕೊಂಬದಲ್ಲಿ ಬರ್ತಾ ಇರುವ ಹೊಸದಾದ ಚಿತ್ರ ಕೂಡ ಇದಾಗಿದೆ. ಇದೀಗ ಸಿನಿಮಾದ ಶೂಟಿಂಗ್ ಅನ್ನು ಜನವರಿ ತಿಂಗಳಿನಲ್ಲಿ ಆರಂಭ ಮಾಡುವುದಾಗಿ ಸಿನಿಮಾ ತಂಡವು ಇದೀಗ ಕನ್ಫರ್ಮ್ ಕೂಡ ಮಾಡಿಕೊಂಡಿದ್ದಾರೆ. ಇನ್ನು ಕನ್ನಡದಿಂದ ಹೊಸದಾಗಿ ತಯಾರಾಗ್ತಾ ಇರುವ ಒಂದು ಚಿತ್ರವಾಗಿದೆ ರುದ್ರಗರುಡ ಪುರಾಣ ಎನ್ನುವ ಸಿನಿಮಾ. ಇದು ಒಂದು ಇನ್ವೆಸ್ಟಿಗೇಷನ್ ಥ್ರಿಲ್ಲರ್ ಚಿತ್ರವಾಗಿದ್ದು, ರಿಷಿ ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಜನವರಿ 24ಕ್ಕೆ ಈ ಸಿನಿಮಾವು ಥಿಯೇಟರ್ಗೆ ರಿಲೀಸ್ ಆಗ್ತಾ ಇದ್ದು, ಈ ಬರುವ ಡಿಸೆಂಬರ್ 28ಕ್ಕೆ ಸಿನಿಮಾದ ಹೊಸದೊಂದು ಹಾಡನ್ನು ರಿಲೀಸ್ ಮಾಡುವುದಾಗಿ ಚಿತ್ರತಂಡವು ಇದೀಗ ಕನ್ಫರ್ಮ್ ಮಾಡಿದ್ದಾರೆ. ಇನ್ನು ತಮಿಳಿನಿಂದ ಹೊಸದಾಗಿ ಥಿಯೇಟರ್ಗೆ ರಿಲೀಸ್ ಆಗಿ ಥಿಯೇಟರ್ಗಳಲ್ಲಿ ಪಾಸಿಟಿವ್ ರೆಸ್ಪಾನ್ಸ್ ಅನ್ನೇ ಪಡೆದಿದ್ದ ಚಿತ್ರವಾಗಿತ್ತು ಸ್ವರ್ಗವಾಸಲ್ ಎನ್ನುವ ಸಿನಿಮಾ. RJ Balaji ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ರು. ಸಿನಿಮಾವನ್ನು ಸಿದ್ಧಾರ್ಥ್ ವಿಶ್ವನಾಥ್ ಎನ್ನುವವರು ನಿರ್ದೇಶನ ಮಾಡಿದ್ದಾರೆ. ಇದೀಗ ಸಿನಿಮಾಗೆ ಥಿಯೇಟರ್ಗಳಲ್ಲಿ ಪಾಸಿಟಿವ್ ರೆಸ್ಪಾನ್ಸ್ ಪಡೆದ ಬಳಿಕ ಚಿತ್ರವು ಇದೀಗ OTTಯಲ್ಲಿ ರಿಲೀಸ್ ಆಗಿದೆ. ನೆಟ್ಫ್ಲಿಕ್ಸ್ನಲ್ಲಿ ಈ ಸಿನಿಮಾವು ಇದೀಗ ಲಭ್ಯವಿದ್ದು, ಸಿನಿಮಾದ ಕನ್ನಡ ವರ್ಷನ್ ಕೂಡ ನೆಟ್ಫ್ಲಿಕ್ಸ್ನಲ್ಲಿ ಇದೀಗ ಲಭ್ಯವಿದೆ. ತಮಿಳು ನಟ ತಲಪತಿ ವಿಜಯ್ ಅವರ ಕೆರಿಯರ್ನ ಕೊನೆಯ ಸಿನಿಮಾ, ಅವರ ಕೆರಿಯರ್ನ 69ನೇ ಸಿನಿಮಾದ ಟೈಟಲ್ ಟೀಸರ್ ಈ ಬರುವ ಡಿಸೆಂಬರ್ 31ಕ್ಕೆ ರಿಲೀಸ್ ಆಗುವುದು ಬಹುತೇಕ ಕನ್ಫರ್ಮ್ ಆಗಿದೆ. ಈ ಸಿನಿಮಾದ ಮೇಲೆ ದೊಡ್ಡ ಎಕ್ಸ್ಪೆಕ್ಟೇಷನ್ ಇದ್ದು, ನಮ್ಮ ಕನ್ನಡದ ನಿರ್ಮಾಣ ಸಂಸ್ಥೆಯಾಗಿರುವ KVN productions ಅವರು ಸಿನಿಮಾವನ್ನು ನಿರ್ಮಾಣ ಮಾಡ್ತಿದ್ದಾರೆ. ಪೂಜಾ ಹೆಗ್ಡೆ ಅವರು ಸಿನಿಮಾದಲ್ಲಿ ನಾಯಕಿ ನಟಿಯಾಗಿ ಕೂಡ ಕಾಣಿಸಿಕೊಳ್ತಿದ್ದಾರೆ.
ಬಾಲಿವುಡ್ನ ಅತ್ಯಂತ ನಿರೀಕ್ಷೆಯ ಸೀಕ್ವೆಲ್ ಸಿನಿಮಾ Krrish ಸಿನಿಮಾದ ನಾಲ್ಕನೇ ಭಾಗದ ಶೂಟಿಂಗ್ ಕೊನೆಗೂ ಕೂಡ ಆರಂಭಗೊಳ್ತಾ ಇದೆ. 2025ರಲ್ಲಿ ಈ ಸಿನಿಮಾದ ಚಿತ್ರೀಕರಣ ಆರಂಭಗೊಳ್ತಾ ಇದ್ದು, ಸದ್ಯಕ್ಕೆ ಹೃತಿಕ್ ರೋಷನ್ ಅಭಿನಯದ ವಾರ್ ಸಿನಿಮಾದ ಎರಡನೇ ಭಾಗದ ಕೊನೆ ಹಂತದ ಚಿತ್ರೀಕರಣ ಭರದಿಂದಲೇ ಸಾಗ್ತಾ ಇದೆ. ಈ ಸಿನಿಮಾದ ಶೂಟಿಂಗ್ ಆದ ಬಳಿಕ ಇದೀಗ ಹೃತಿಕ್ ರೋಷನ್ ಅವರು ಈ ಸಿನಿಮಾದ ಸೆಟ್ಗೆ ಜಾಯಿನ್ ಕೂಡ ಆಗ್ತಾ ಇದ್ದಾರೆ. ಇನ್ನು ಭಾರತೀಯ ಸಿನಿಮಾ ರಂಗದ ಒಂದು ನಿರೀಕ್ಷೆ ಸೀಕ್ವೆಲ್ನಲ್ಲೊಂದಾಗಿದೆ ದೃಶ್ಯಂ ಸಿನಿಮಾದ ಮೂರನೇ ಭಾಗ. ಮಲಯಾಳಂ ನಟ ಮೋಹನ್ ಲಾಲ್ ಅಭಿನಯದ ದೃಶ್ಯಂ ಸಿನಿಮಾದ ಮೊದಲೆರಡು ಭಾಗ ದೊಡ್ಡ ಮಟ್ಟಿನ ಸದ್ದನ್ನು ಮಾಡಲು ಸಾಧ್ಯವಾಗಿದೆ. ಈ ಸಿನಿಮಾ ಆ ಬಳಿಕ ಕನ್ನಡಕ್ಕೂ ಕೂಡ ರೀಮೇಕ್ ಆಗಿ ಕನ್ನಡದಲ್ಲಿ ಅಷ್ಟು ದೊಡ್ಡ ಸದ್ದನ್ನು ಮಾಡಿರಲಿಲ್ಲ. ಈ ಸಿನಿಮಾ ಒಂದು ಇನ್ವೆಸ್ಟಿಗೇಷನ್ ಥ್ರಿಲ್ಲರ್ ಚಿತ್ರವಾಗಿದ್ದು, ಈ ಸೀರೀಸ್ನ ಮೂರನೇ ಭಾಗ ಇದೀಗ ಕೊನೆಗೂ ಕೂಡ ಬರ್ತಾ ಇದೆ. ದೃಶ್ಯಂ ಸಿನಿಮಾದ ಮೂರನೇ ಭಾಗವನ್ನು ಕೂಡ ನಿರ್ದೇಶಕ ಜಿತ್ತು ಜೋಸೆಫ್ ಅವರೇ ನಿರ್ದೇಶನ ಮಾಡ್ತಾ ಇದ್ದು, ಸಿನಿಮಾದ ಹಿಂದಿ ವರ್ಷನ್ ರೀಮೇಕ್ ಎರಡು ಭಾಗದ್ದು ದೊಡ್ಡ ಮಟ್ಟಿನ ಸದ್ದನ್ನೇ ಮಾಡಿತ್ತು. ಎರಡನೇ ಭಾಗ ಬರೋಬ್ಬರಿ 250 ಕೋಟಿಯ ಸನಿಹ ಕಲೆಕ್ಷನ್ ಅನ್ನು ಮಾಡಿತ್ತು. ಇದೀಗ ಮೂರನೇ ಭಾಗ ತಯಾರಾಗುವ ವೇಳೆಗೆ ಮಲಯಾಳಂ ಹಾಗೆ ಹಿಂದಿ ಭಾಷೆಯದ್ದು ಎರಡೂ ಕೂಡ ಒಟ್ಟಿಗೆ ಶೂಟಿಂಗ್ ನಡೆಯಲಿದೆ ಎನ್ನುವ ಮಾಹಿತಿ ಕೇಳಿ ಬರ್ತಾ ಇದೆ. ಇದೀಗ ಮಲಯಾಳಂ ದೃಶ್ಯಂ ಸಿನಿಮಾದ ಮೂರನೇ ಭಾಗದ್ದು ಈ ಶೂಟಿಂಗ್ ಈ ಬರುವ ಜನವರಿ ತಿಂಗಳಿನಿಂದ ಆರಂಭಗೊಳ್ತಾ ಇದೆ ಎನ್ನುವ ಮಾಹಿತಿ ಕನ್ಫರ್ಮ್ ಆಗಿದೆ. ಈ ಕುರಿತು ಅಧಿಕೃತವಾದ ಅನೌನ್ಸ್ಮೆಂಟ್ ಕೂಡ ಸಿನಿಮಾ ತಂಡದ ಕಡೆಯಿಂದ ಬರ್ತಾ ಇದೆ. ಜನವರಿ 25ಕ್ಕೆ ಈ ಸಿನಿಮಾದ ಅಧಿಕೃತವಾದ ಅನೌನ್ಸ್ಮೆಂಟ್ ಬರ್ತಾ ಇದೆ ಎನ್ನುವ ಹೊಸದಾದ ಮಾಹಿತಿಗಳು ಇದೀಗ ಕೇಳಿ ಬರ್ತಾ ಇದೆ. ಉಪೇಂದ್ರ ಅವರ ಹೊಸದಾಗಿ ಥಿಯೇಟರ್ಗೆ ರಿಲೀಸ್ ಆಗಿರುವ ಚಿತ್ರವಾಗಿದೆ UI ಎನ್ನುವ ಸಿನಿಮಾ. ಸಿನಿಮಾಕ್ಕೆ ಥಿಯೇಟರ್ಗಳಲ್ಲಿ ಪಾಸಿಟಿವ್ ರೆಸ್ಪಾನ್ಸ್ ಅನ್ನೇ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗಿದ್ದು, ಸಿನಿಮಾವು ಥಿಯೇಟರ್ಗಳಲ್ಲಿ ಕರ್ನಾಟಕ ಹೊರತುಪಡಿಸಿ ಆಂಧ್ರ ಪ್ರದೇಶ ಆಗಿರಲಿ, ತಮಿಳುನಾಡಿನಲ್ಲಾಗಿರಲಿ ಅಷ್ಟು ದೊಡ್ಡ ಮಟ್ಟಿನಲ್ಲಿ ರಿಲೀಸ್ ಆಗಿಲ್ಲ. ಆದರೂ ಕೂಡ ಒಳ್ಳೆ ಕಲೆಕ್ಷನ್ ಅನ್ನು ಅಲ್ಲೂ ಕೂಡ ಸಿನಿಮಾಕ್ಕೆ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗ್ತಾ ಇದೆ. ಚಿತ್ರವು ರಿಲೀಸ್ ಆದ 7 ದಿವಸಗಳಲ್ಲಿ ಇದೀಗ 30 ಕೋಟಿ ಗಡಿಯನ್ನು ದಾಟಿದೆ ಅಂತ ಅಂದಾಜಿಸಲಾಗಿದೆ. ಸಿನಿಮಾವು ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ದೊಡ್ಡ ಮಟ್ಟಿನಲ್ಲಿ ಪ್ರಮೋಷನ್ ನೀಡಿ ರಿಲೀಸ್ ಆಗಿದ್ರೆ ಖಂಡಿತವಾಗಿ ದೊಡ್ಡ ಮಟ್ಟಿನ ಕಲೆಕ್ಷನ್ ಅನ್ನು ಮಾಡ್ತಾ ಇತ್ತು 7 ದಿವಸಗಳಲ್ಲಿ. ಆದರೆ ರಿಲೀಸ್ ಆದ 7 ದಿವಸಗಳಲ್ಲಿ ಚಿತ್ರವು 30 ಕೋಟಿ ಗಡಿಯನ್ನು ದಾಟಿರುವುದರಿಂದ ಸಿನಿಮಾವು ಫೈನಲ್ ಬಾಕ್ಸ್ ಆಫೀಸ್ ಕಲೆಕ್ಷನ್ ಆಗುವ ವೇಳೆಗೆ 50 ಕೋಟಿ ಗಡಿಯನ್ನು ದಾಟುವುದು ಬಹುತೇಕ ಡೌಟ್ ಎನ್ನುವ ಮಾಹಿತಿಗಳು ಕೂಡ ಕೇಳಿ ಬರ್ತಾ ಇದೆ. ಸಿನಿಮಾಕ್ಕೆ ಈ ವಾರ ಈ ವೀಕೆಂಡ್ನಲ್ಲಿ ಒಳ್ಳೆ ಕಲೆಕ್ಷನ್ ಆದರೆ ಖಂಡಿತವಾಗಿಯೂ 50 ಕೋಟಿ ಗಡಿಯನ್ನು ದಾಟಬಹುದು. ಆದರೆ ಸಿನಿಮಾವು 50 ಕೋಟಿ ಗಡಿಯನ್ನು ದಾಟುವುದು 50-50 ಚಾನ್ಸ್ ಅನ್ನುವ ಮಾಹಿತಿಗಳು ಕೂಡ ಇದೀಗ ಕೇಳಿ ಬರ್ತಾ ಇದೆ. ಈ ವಾರಾಂತ್ಯದಲ್ಲಿ ಸಿನಿಮಾ ಒಳ್ಳೆ ರೀತಿಯಲ್ಲಿ ಪರ್ಫಾರ್ಮೆನ್ಸ್ ಮಾಡಿದರೆ ಮಾತ್ರ ಸಿನಿಮಾಕ್ಕೆ 50 ಕೋಟಿ ಕಲೆಕ್ಷನ್ ಅನ್ನು ವಿಶ್ವದಾದ್ಯಂತ ಬಾಕ್ಸ್ ಆಫೀಸಿನಿಂದ ಮಾಡಬಹುದು. ಹೊರಗೆ ದೊಡ್ಡ ಸದ್ದನ್ನು ಮಾಡದೇ ಇದ್ರೂ ಕೂಡ ಕರ್ನಾಟಕದಲ್ಲಿ ಮಾತ್ರ ಸಿನಿಮಾ ಒಳ್ಳೆ ಕಲೆಕ್ಷನ್ ಹಾಗೆ ಒಳ್ಳೆ ರೆಸ್ಪಾನ್ಸ್ ಅನ್ನು ಪ್ರೇಕ್ಷಕರಿಂದ ಪಡೆದುಕೊಳ್ತಾ ಇದೆ. ಗೋಲ್ಡನ್ ಸ್ಟಾರ್ ಗಣೇಶ್ ಅವರ ಹೊಸದಾದ ಸಿನಿಮಾದ ಅಧಿಕೃತವಾದ ಅನೌನ್ಸ್ಮೆಂಟ್ ಇದೀಗ ನಡೆದಿದೆ. ಸಿನಿಮಾವನ್ನು ತೆಲುಗಿನಲ್ಲಿ ದೊಡ್ಡ ದೊಡ್ಡ ಸಿನಿಮಾವನ್ನು ನಿರ್ಮಾಣ ಮಾಡಿರುವ ಆದಿಪುರುಷ್, ಕಾರ್ತಿಕೇಯ 2 ಎಂಬಿತ್ಯಾದಿ ಸಿನಿಮಾಗಳನ್ನೆಲ್ಲ ನಿರ್ಮಾಣ ಮಾಡಿರುವ ಪೀಪಲ್ ಮೀಡಿಯಾ ಫ್ಯಾಕ್ಟರಿ ಎನ್ನುವ ನಿರ್ಮಾಣ ಸಂಸ್ಥೆ ನಿರ್ಮಾಣ ಮಾಡಲಿದೆ. ಈ ಕುರಿತು ಅಧಿಕೃತವಾದ ಘೋಷಣೆ ಕೂಡ ಇದೀಗ ನಡೆದಿದೆ. ಧನಂಜಯ ಎನ್ನುವರು ಸಿನಿಮಾವನ್ನು ನಿರ್ದೇಶನ ಮಾಡ್ತಾ ಇದ್ದು, ಸಿನಿಮಾದ ಹೆಚ್ಚಿನ ಮಾಹಿತಿ ಕೆಲವೇ ದಿನಗಳಲ್ಲಿ ಸಿನಿಮಾ ತಂಡದ ಕಡೆಯಿಂದ ಬರ್ತಾ ಇದೆ. ಇದು ಪೀಪಲ್ ಮೀಡಿಯಾ ಫ್ಯಾಕ್ಟರಿ ನಿರ್ಮಾಣ ಸಂಸ್ಥೆಯ 49ನೇ ಸಿನಿಮಾ ಕೂಡ ಹೌದು. ಈ ನಿರ್ಮಾಣ ಸಂಸ್ಥೆ 48ನೇ ಸಿನಿಮಾ ಕೂಡ ಕನ್ನಡ ಸಿನಿಮಾವಾಗಿದ್ದು, ಈ ಹಿಂದೆ ಘೋಷಣೆಯಾಗಿತ್ತು. ಅದು ಶ್ರೀಮುರಳಿ ಅಭಿನಯದ ಸಿನಿಮಾ. ಮುಂದಕ್ಕೆ ಗಣೇಶ್ ಅವರ ಹಾಗೆ ಶ್ರೀಮುರಳಿ ಅವರ ಸಿನಿಮಾದ ಅಪ್ಡೇಟ್ಸ್ಗಳು ಬ್ಯಾಕ್ ಟು ಬ್ಯಾಕ್ ಚಿತ್ರತಂಡದ ಕಡೆಯಿಂದ ಬರ್ತಾ ಇದೆ. ಗಣೇಶ್ ಅವರ ಈ ಸಿನಿಮಾ ಬಹುಬೇಗನೆ ಸೆಟ್ಟೇರುವ ಎಲ್ಲಾ ಸಾಧ್ಯತೆಗಳಿವೆ. ಇನ್ನು ಭಾರತದ ಮೊದಲ 1000 ಕೋಟಿ ಸಿನಿಮಾ ಅಂತ ಕರೆಸಿಕೊಳ್ತಾ ಇರುವ ಚಿತ್ರವಾಗಿದೆ ಎಸ್.ಎಸ್. ರಾಜಮೌಳಿ ಅವರ ಮುಂದಿನ ಸಿನಿಮಾ. ಬಾಹುಬಲಿ ಸಿನಿಮಾದ ಎರಡನೇ ಭಾಗ ಆದ ಬಳಿಕ RRR ಎನ್ನುವ ಸಿನಿಮಾ ಕೂಡ ಒಂದು ದೊಡ್ಡ ಬ್ರೇಕನ್ನೇ ಕೊಟ್ಟಿತ್ತು ರಾಜಮೌಳಿ ಅವರಿಗೆ. ಈ ಸಿನಿಮಾ ಆದ ಬಳಿಕ ಇದೀಗ 3 ವರ್ಷಗಳ ಗ್ಯಾಪ್ನ ಬಳಿಕ ರಾಜಮೌಳಿ ಅವರ ಮತ್ತೊಂದು ಸಿನಿಮಾವು ತಯಾರಾಗ್ತಾ ಇದೆ. ಇದು ಮಹೇಶ್ ಬಾಬು ಅವರ ಕೆರಿಯರ್ನ 29ನೇ ಸಿನಿಮಾವಾಗಿದೆ. ಈ ಸಿನಿಮಾದ ಚಿತ್ರೀಕರಣ ಈ ಹಿಂದೆ ಅಪ್ಡೇಟ್ ಕೊಟ್ಟಂತೆ 2025ರ ಏಪ್ರಿಲ್ ತಿಂಗಳಿನಲ್ಲಿ ಆರಂಭಗೊಳ್ತಾ ಇರುವುದು ಇದೀಗ ಬಹುತೇಕ ಕನ್ಫರ್ಮ್ ಆಗಿದೆ. ಅದು ಅಲ್ಲದೆ ಸಿನಿಮಾದಲ್ಲಿ ನಾಯಕಿ ನಟಿಯಾಗಿ ಪ್ರಿಯಾಂಕಾ ಚೋಪ್ರಾ ಅವರು ನಟಿಸಲಿದ್ದಾರೆ ಎನ್ನುವ ಅಪ್ಡೇಟ್ ಅನ್ನು ಈ ಹಿಂದೆ ನಾನು ಕೊಟ್ಟಿದ್ದೆ. ಇದೀಗ ಈ ಮಾಹಿತಿ ಕೂಡ ಕನ್ಫರ್ಮ್ ಆಗಿದೆ. ಈ ಸಿನಿಮಾದ ಪ್ರೀ ಪ್ರೊಡಕ್ಷನ್ ಕೆಲಸಗಳಂತೂ ಸದ್ಯಕ್ಕೆ ನಡೀತಾ ಇದ್ದು, ಸಿನಿಮಾದ ಶೂಟಿಂಗ್ 2025ರ ಏಪ್ರಿಲ್ನಲ್ಲಿ ಆರಂಭಗೊಂಡರೆ ಶೂಟಿಂಗ್ ಮುಕ್ತಾಯಗೊಳಿಸಲು ಮಾತ್ರ 1.5 ವರ್ಷ ಬೇಕು. ಅಂದರೆ 2026ರ ಕೊನೆಯಲ್ಲಿ ಸಿನಿಮಾದ ಚಿತ್ರೀಕರಣ ಮುಕ್ತಾಯ ಮಾಡಿಸಲು ಸದ್ಯಕ್ಕೆ ರಾಜಮೌಳಿ ಅವರು ಪ್ಲಾನ್ ಅನ್ನು ಮಾಡಿಕೊಂಡಿದ್ದಾರೆ. 2027ರಲ್ಲಿ ಈ ಸಿನಿಮಾವು ಥಿಯೇಟರ್ಗೂ ಕೂಡ ರಿಲೀಸ್ ಆಗಲು ಸದ್ಯಕ್ಕೆ ಇದು ರಾಜಮೌಳಿ ಅವರ ಪ್ಲಾನ್. ಇನ್ನು ತಮಿಳು ನಟ ವಿಶಾಲ್ ಅವರ ಕೆರಿಯರ್ನಲ್ಲಿ ದೊಡ್ಡ ಸದ್ದನ್ನೇ ಮಾಡಿರುವ ಒಂದು ಚಿತ್ರವಾಗಿದೆ ಇರುಂಬುತಿರನ್ ಎನ್ನುವ ಸಿನಿಮಾ. ಸಿನಿಮಾದಲ್ಲಿ ಅರ್ಜುನ್ ಸರ್ ವಿಲನ್ ಆಗಿ ಕಾಣಿಸಿಕೊಂಡಿದ್ರು. ಇದೀಗ ಸಿನಿಮಾದ ಎರಡನೇ ಭಾಗ ಬರ್ತಾ ಇದೆ. ಸಿನಿಮಾದ ಮೊದಲ ಭಾಗದ ನಿರ್ದೇಶಕ PS Mithran ಅವರು ಸಿನಿಮಾವನ್ನೇ ನಿರ್ದೇಶನ ಮಾಡಲಿದ್ದು, ಸದ್ಯಕ್ಕೆ PS Mithran ಅವರು ನಮ್ಮ ಆಶಿಕಾ ರಂಗನಾಥ್, ಕಾರ್ತಿ ಅಭಿನಯದ ಸರ್ದಾರ್ ಸಿನಿಮಾದ ಎರಡನೇ ಭಾಗದ ಶೂಟಿಂಗ್ನ ಬ್ಯುಸಿಯಾಗಿದ್ದಾರೆ. ಈ ಸಿನಿಮಾದ ಚಿತ್ರೀಕರಣ ಆದ ಬಳಿಕ ಈ ಸಿನಿಮಾದ ಇರುಂಬುತಿರನ್ ಸಿನಿಮಾದ ಎರಡನೇ ಭಾಗದ ಶೂಟಿಂಗ್ ಆರಂಭವಾಗಲಿದೆ ಎನ್ನುವ ಮಾಹಿತಿ ಇದೀಗ ಕೇಳಿ ಬಂದಿದೆ.